ಸುಲಭವಾಗಿ ಪುರಿ ಒಗ್ಗರಣೆ ಮಾಡುವ ವಿಧಾನ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವು, ಕಡಲೆ ಬೀಜ, ಹಾಗೆ ಸಾಸಿವೆ, ಅರಿಶಿಣ, ಜೀರಿಗೆ, ಚಿಲ್ಲಿ ಪೌಡರ್, ಸಾಲ್ಟ್, ಹಾಗೆ ಕಡಲೆಪುರಿನ ಇದರ ಎರಡರಷ್ಟು ಮಾಡ್ತಾಯಿರೋದು, ಅಂದರೆ 2 ಬೌಲ್ ಕಡಲೆಪುರಿಯಷ್ಟು ಮಾಡ್ತಾಯಿರೋದು. ಇದನ್ನು ಮಾಡೋಕ್ಕೆ ಗ್ಯಾಸ್ ಸ್ಟವನ್ನು ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ 2-3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕಬೇಕು. ಇದು ಟೀ ಟೈಮಿಗೆ ತುಂಬ ಚೆನ್ನಾಗಿರುತ್ತೆ ಪುರಿ ಒಗ್ಗರಣೆ. ಖಾಲಿ ಪುರಿ ತಿನ್ನೋ ಬದಲು ಈ ಥರ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ತಗೊಂಡಿರುವಂತಹ ಸಾಸಿವೆ, ಜೀರಿಗೆಯನ್ನು ಎಣ್ಣೆ ಕಾದಾದ ನಂತರ ಹಾಕಬೇಕು. ಗ್ಯಾಸ್ ಫ್ಲೇಮ್ ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ನಾನು ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ಟಿದ್ದೆ. ನೀವು ಸ್ಟಾರ್ಟ್ ಮಾಡಬೇಕಾದ್ರೇ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟಾರ್ಟ್ ಮಾಡಿ. ಆ ಸಾಸಿವೆ ಜೀರಿಗೆ ಹಾಕಾದ ನಂತರ ಅದಕ್ಕೆ ಕಡಲೆ ಬೀಜ ಮತ್ತು ಕರಿಬೇವನ್ನು ಹಾಕಬೇಕು. ಹಾಕಾದ ನಂತರ ಇದನ್ನು ಅರ್ಧ ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಕಡಲೆ ಬೀಜ ಎಲ್ಲ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಪ್ಲೀಸ್ ಯಾರು ನನ್ನ ಚಾನಲ್ನ ಇನ್ನೇ ಫಸ್ಟ್ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮಾಡಿದ ನಂತರ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಈಗ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಬೇಕು. ಕಡಲೆ ಬೀಜ ಎಲ್ಲ ಕಲರ್ ಚೇಂಜ್ ಆದಮೇಲೆ ಇದನ್ನು ಕೂಡ ಒಂದು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು, ಎಲ್ಲ ಕಲರ್ ಚೇಂಜ್ ಆಗೋ ತನಕ. ನೆಕ್ಸ್ಟ್ ನಾವು ತಗೊಂಡಿರುವಂತಹ ಅರಿಶಿನ, ಅಚ್ಕಾರದ ಪುಡಿ, ಹಾಗೆ ಸಾಲ್ಟ್ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಎಲ್ಲ ಹೊಂದ್ಕೊಳ್ಳೋಷ್ಟು ಫ್ರೈ ಮಾಡಿ. ಇವಾಗ ನಾನು ಕಡಲೆಪುರಿಯನ್ನು ಹಾಕ್ತಾಯಿದ್ದೀನಿ. 2 ಬೌಲ್ನಷ್ಟು ಕಡಲೆಪುರಿಯನ್ನು ಇದಕ್ಕೆ ಇವಾಗ ಸೇರಿಸ್ತಾ ಇದ್ದೀನಿ.
ಇದೆಲ್ಲ ಹೊಂದಿಕೆ ಆಗೋ ಥರ ಫ್ರೈ ಮಾಡಿದ್ರೆ ಮುಗೀತು. ಇಲ್ಲಿಗೆ ನಮ್ಮ ಪುರಿ ಒಗ್ಗರಣೆ ರೆಡಿಯಾಗಿರುತ್ತೆ. ಕಾಫಿ ಜೊತೆ, ಟೀ ಜೊತೆ, ಇಲ್ಲಾಂದರೆ ಹಾಗೆ ಸ್ನ್ಯಾಕ್ಸ್ ಥರ ತಿಂದ್ರೂ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.